Hello, ನಮಸ್ಕಾರ, welcome to my YouTube. Hi, hello, ನಮಸ್ಕಾರ, welcome back to my YouTube channel.
ಅರೆ ಅರೆ ಏನಿದು ಹೊಸದಾಳಿ, ಎದೆಯಲಿ ಕಾದಾಟ.
Shiva, Parvati, Ganesha ಮತ್ತು ಅಷ್ಟಲಕ್ಷ್ಮಿ ಪೂಜೆ ಆದಮೇಲೆ ಗಣಹೋಮ ಸ್ಟಾರ್ಟ್ ಆಯಿತು.
ಇವ್ರಿಗೆ ಒಂದು ಪಾಠ ಮಾಡೋದು ಯಾರಿಗೆ ಮಾಡೋದು? ನೀವು ಬೇಕಾದ್ರೆ ಪೂಜೆ ಮಾಡಿ.
ಅಷ್ಟೊತ್ತಿಗೆ ನಾವೆಲ್ಲ ಕಾಫಿ ಬ್ರೇಕ್ ಎಲ್ಲ ಮುಗ್ದಾದ್ಮೇಲೆ ಗಣಹೋಮ ಕೂತ್ಕೊಂಡು, ಆ್ಯಂಡ್ ಈ ಸ್ವಾಮೀಜಿಗಳು ಹೇಳಿದ್ದು ಕೆಲವೊಂದು ಮಾತುಗಳು ತುಂಬ ಚೆನ್ನಾಗಿತ್ತು.
ನಮ್ಮ ಮನೇಲಿ ಒಬ್ಬ ನಿಂತ್ಕೊಂಡು ಪೂಜೆ ಮಾಡಕ್ ಹೇಳ್ತಿರ್ತೇವೆ. ಮುದ್ದಿನ ಕಡೆ ಬರ್ತಾರೆ ನಮ್ಮ ಮಕ್ಕಳಿಗೆ ಕೇಳ್ತಾರೆ, ಮುದ್ದಿನ ಕಡೆ ಬರಪ್ಪ, ನಮಗೆ ಗೊತ್ತಿರ್ತದೆ, ನನಗೆ ಹಚ್ಕೊಡು. ಈಗ ಮಕ್ಳು ಹೆಂಗ್ ಹೇಳ್ತಾರೆ, ನಮ್ಮ ಮನೆಯಲ್ಲಿ ತಾಯಿ ಕುಂಕುಮ ಹಚ್ಕೊಂತ ಗೊತ್ತಾ?
ಆ್ಯಂಡ್ ನಿಮ್ಮ ಜೊತೆನೂ ಶೇರ್ ಮಾಡ್ಕೋಬೇಕು ಅನ್ನೋ ರೀಸನ್ಗೆ ನಾನೊಂದು ಲಾಗ್ ಮಾಡಿದ್ದೀನಿ, ಪ್ಲೀಸ್ ನೋಡಿ.
ಮಕ್ಕಳು ನೋಡ್ತಾರೆ ಹಂಗೆ ಅವರೇ ಕೊಳ ಹಚ್ಕೊಂಡಂತವು. ಮೊನ್ನೆ ನಮ್ಮಗಳು ನಮ್ಮ ಮನೆಯಲ್ಲಿ ಕುಂಕುಮ ಹಚ್ಕೊಂತಾರೆ. ಹಚ್ಕೊಳ್ಬೇಕಾದ್ರೆ ನಾವು ನಮಗಳು ಅಮ್ಮ ನನಗೆ ನಿನ್ ಕೊಳಗ ಏನಿಲ್ಲ ಅಂತ ಅದೊಂದು ಸರ ಹಾಕಿರುತ್ತೆ, ಅಂತ ತಗೊಂಡ್ ಬಂದು ನನಗೆ ಹಚ್ಚು ಅಂತ
ಅಮ್ಮ ಹಚ್ಕೋತಾಳ, ನಾನು
ಹಂಗೆ ಹೇಳ್ತಿರೋದು. ಇದನ್ನ ನೀವು ಬೆಳೆಸ್ಬೇಕಲ್ಲ, ಬೆಳೆಸದೇ ಇದ್ರೆ ನೀವು ಕುಂಕುಮನ ಹಚ್ಕೊಳ್ಳಿಲ್ಲ, ಹಣೆ ಕುಂಕುಮ ಹಚ್ಕೊಳ್ಳಿಲ್ಲ ಅಂತಂದ್ರೆ ಅವ್ರು ನಾಳೆ ಅವ್ರ ಮಕ್ಕಳಿಗೆ ಏನ್ ಹೇಳ್ಕೊಡ್ತಾರೆ? ಹೌದಲ್ಲ? ದಯಮಾಡಿ ನಿಮ್ ಮಕ್ಕಳಿಗೆ ನೀವೇನಾದ್ರೂ ಹೇಳ್ಕೊಡ್ಬೇಕು ಅಂದ್ರೆ ನೀವು ಮಾಡಿ ಫಸ್ಟ್, ನೀವು ಮಾಡಿ, ಅವ್ರು ನೀವು ಹೇಳಿ, ಅವ್ರು ಅದನ್ನ ನೀವು ಹೇಳೋದೇ ಬೇಡ, ಮುಂದುವರ್ಸ್ಕೊಂಡು ಹೋಗ್ತಾರೆ.
ಅವ್ರ ಕಂಟಿನ್ಯೂ ಅಂತ ಅವ್ನು ತಗೊಂಡಂಗೆ ನಾಳೆ ತಗೊಂಡಂಗೆ ಅದು ತಗೊಂಡಂಗೆ.
ಸ್ವಾಹ ಅಂದ್ರೆ ಏನು? ಆ ಸ್ವೀಕರಿಸೋದೇ ಸ್ವಾಹ. ನೀವೇನು ಸ್ವಾಹ ಅಂತ ಕೊಡ್ತೇವಲ್ಲ, ಇದೇ ಸ್ವಾಹ. ಅರ್ಥ ಆಯ್ತಾ? ಇನ್ನೂ ಜಾಸ್ತಿ ಹೇಳಿದ್ರೆ ನೀವು ಮತ್ತೆ ನೀವು ನಮ್ಮನ್ನು ಬೈತೀರಾ, ಅರ್ಥ ಆಯ್ತಾ? ಇನ್ನೊಂದು
ಮಾಮ ಉಂಗುರ ಹಾಕ್ಬಿಟ್ಟಿ ಮತ್ತೆ.
ಅವು ಮತ್ತೀಗ ಅವು
ಹುಷಾರೇ.
ಅವು ಹೆಂಗ್ ಗೊತ್ತಾ, ಅವು ಅವಾಗ ನಾವು ಸಣ್ಣರಿದ್ದಾಗ ಒಂದು ಇದನ್ನ ಹೇಳ್ತಿದ್ವಿ.
ಮಾಮ.
ನಾನು ಮಾವಾಡಗಳು ಕೊಟ್ಟಿದ್ದ, ಹಂಗಾಗಿ ಇರಲಿ ಅಂತ.
ಈಗ ಅವಾಗ ನಾವು ಸಣ್ಣರಿದ್ದಾಗ ಒಂದು ಏನ್ ಹೇಳ್ತಿದ್ವಿ ನೋಡಿ, ಒಂದು ಆಟ ಆಡ್ತಿದ್ವಿ.
ಬೀಗ ಕೊಟ್ರ ನಮ್ಮಪ್ಪ ಕೊಟ್ರು.
ಏನ್ ಹೇಳಿ, ಮೂಕೃತಲ್ಲಿ ಹೆಣ್ಮಕ್ಳು ಗಂಡ ಹೆಂಡತಿ ಇರ್ತಾರಂತೆ, ಗಂಡ ಹೆಂಡತಿ ಗಂಡನ ಊಟ ಕರೀತಾರಂತೆ, ಊಟಕ್ ಬಾ ಊಟಕ್ ಬಾ ಊಟಕ್ ಬಾ ಅಂತ ಹೇಳಿ. ಏ ಗಂಡ ಪಕ್ಕ ಬರ್ತಾನೋ ಬರ್ತಾನೋ ಅಂತ ಯಾಕೆ ಹೇಳ? ಹೆಂಡತಿ ಮುಕ್ತಕ್ಕೆ ಊಟಕ್ ಬಾ ಊಟಕ್ ಊಟಕ್ ಬಾ ಅಂತ ತೋರ್ಸಕ್ಕ, ಗಂಡ ಉಂಗ್ರಾಕೆ ನಡಿ ಬರ್ತಾನೆ ನಡಿ ಬರ್ತಾನೆ ಉಂಗ್ರ ತೋರ್ಸಕ್ಕ. ನಾವು ಸಣ್ಣದ್ರಿಂದ ಆಡ್ತಿದ್ವಿ ಎಲ್ಲ, ಈಗ ಎಲ್ಲಿ ಗೊತ್ತಿಲ್ಲ ನೀವು. ಅದಕ್ಕೆ ಅವರು ಉಂಗುರ ಹಾಕ್ಯಂದ್ರ ಒಳಗ್ ಹೊಕ್ಕು ಅಲ್ವ, ಯಾರ ಕೊಟ್ಟು ಮತ್ತೆ ಅವ್ರಂತ ಅಲ್ಲವ ನೋಡ, ಅವ್ರು ಎಲ್ಲ ಹೋದ್ ಬಿಡ ಹಾಕೊಂಡಾಗ. ಆಯ್ತಾ? ಹಾಗಾಗಿ ಇದ್ರೊಳಗೆ ಬೀಳೋಗ ಹಾಕಬೇಕು, ನೀವು ಯಾರು ವ್ಯರ್ಥ ಮಾಡಬೇಡಿ. ನೋಡಿ, ಆ ದೇವರುಗಳ ಬೆಳಿಗ್ಗೆ ಓಂ ತಸ್ಯಯೋರ್ ಗಾತು ವಿಘ್ನಾಯ ಗಾತು ವಿಘ್ನಪತಿ ದೈವೀ ಗಣಪತಿ ಭವಾಮಹೇ ಕವಿಂ ಕವೀನಾಮುಪಮಶ್ರವಸ್ತವಂ. ಓಂ ಅಗ್ನಿದೇವತಾಯ ಅಗ್ನಿಚಮ ಆಪಚ್ಚಮೆ ವಿರುದ್ಧೇಶಮೆ ಕೋಚದೇಶಮೆ.
Hi aunty.
ಒಂದು ನಿಮಿಷ ಕೊಡ್ತೀನಿ.
ಒಂದು ಮನೆ 3, 4 ಮಾಡ್ಯಾರ.
ಈಗ ಮಂಗಲ ಅಂತ ಮಾಡ್ತೇವೆ, ಹೌದಾ?
ಮಂಗಳ
ಪೂರ್ಣಾಹುತಿ. ಆಹುತಿ ಅಂದ್ರೆ ಇಲ್ಲೆಲ್ಲವನ್ನೂ ಆಹುತಿ ಪೂರ್ಣವಾಗಿ ಎಲ್ಲ ಕಾರ್ಯಕ್ರಮ ಮುಗಿದಾದ್ಮೇಲೆ ಸಂಪೂರ್ಣವಾಗಿ ಕೊಡ್ತಕ್ಕಂಥ ಪೂರ್ಣಾಹುತಿ.
ಪೂರ್ಣಾಹುತಿ.
ಪ್ರಾವೃಣೇ ಮಹೇ ಗಾತುಂ ಯಜ್ಞಾಯ ಗಾತುಂ ಯಜ್ಞಪತೆ ದೈವೇ ಸ್ವಸ್ತಿರಸ್ಪೃಹ ಸ್ವಸ್ತಿರ್ಮಾನುಷ್ಯಭ್ಯಃ ಊರ್ಧ್ವಂಜಿಗಾತು ಭೇಷಜಂ ಶಂ ನ ಸದ್ಪದೇ ಶಂ ಚ. ಮಹಾಮಂಗಳಾರತಿ ಆಗ್ತದೆ.
ಎಲ್ಲ ಮುಗಿಸಿ ಟಿಫನಿಗೆ ಬಂದಿದ್ದೀವಿ.
ಚಿಕ್ಕ ಊಟ ಮಾಡ್ಬೇಕಾದ್ರೆ ಹಿಂಗೆಲ್ಲ ಮಾಡಬಾರ್ದು, ಕಾನ್ಸಂಟ್ರೇಟ್ ಇಟ್ಟು ತಿನ್ನು.
ಈ ಒಂದು ಮೂರನೇ ರೌಂಡು. ಹೋಮ ಮುಗಿಯೋದ್ರೊಳಗಡೆ ಮೂರು ಸಲ ಬಂದು ಇದು ಮೂರನೇ ರೌಂಡ್.
ಎರಡನೇ.
ಎರಡು ಸಲ ತಿಂದು ಮೂರನೇ ಸಲ ತಿಂತಾ ಇದ್ದಾನೆ. ಇವಳ್ದು ನಾಲ್ಕನೇ ರೌಂಡ್. ಟಿಫನ್ಗೆ ಬೆಣ್ಣೆ ದೋಸೆ, ಕಾಶಿ ಹಲ್ವಾ ಅದೇ ತಾನೇ? ಹ್ಞೂ, ಬೂದ್ಗುಂಬಳಕಾಯಿ ಹಲ್ವಾ, ಕಾಶಿ ಹಲ್ವಾ, ಬೆಣ್ಣೆ ದೋಸೆ, ಚಟ್ನಿ, ಪಲ್ಯ.
ಯೋಗಿ ಕುಡಿಕ ಮಾಟೇನೆ.
ಮಮ್ಮಿ ಚಂದಾಗದ.
ಯಪ್ಪ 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 ಯಪ್ಪ.
ಎಷ್ಟನೇದಂತೆ ಪ್ರಕ್ಸು?
ಈಗ ಬಂದ್ಲ ಇಲ್ಲ, ನಮ್ಗೆ ನಮ್ಮ ನೀನಂತೂ ಚಿತ್ತು ಬಿಡೆ ಪಾಪ.
ಇಲ್ಲ, ಮಾತಾಡು.
ಇವರು fan number 2 Suchitra Hadagali, die hard fan.
ನೀನೆಲ್ಲ ಯೂಟ್ಯೂಬಾಗ ಹಾಕ್ಬಿಟ್ಟು ನನಗಂತೂ ನಾಚಿಕೆದಂಗ ಆಗ್ಬಿಟ್ಟು ಗೊತ್ತಾ?
ಯಾವುದು?
ಯೂಟ್ಯೂಬಾಗ ಎಲ್ಲರೂ ಕೇಳ್ಬಿಟ್ರು ನಾನು.
ಹೌದಾ ತೇಲ ಪ್ರಕ್ಷ?
ಇದೊಂದು ಬೆಡ್ರೂಮಲ್ಲಿ ನವಗ್ರಹ ಪೂಜೆ ನೋಡು, ನೋಡ್ಕೋ, ನೋಡತ್ತೆ. ನವಗ್ರಹ ಕೈ ಮುಕ್ಕೋ, ಕೈ ಮುಕ್ಕೋ, ಕೈ ಮುಗಿ. ಇವಳಕ್ ಸೈಲೆಂಟ್ ಆಗ್ಬಿಟ್ಟಳ.
Son and his mom.
ಅವಳಿಗೆ ಕೇರೆ ಇಲ್ಲ, ಏನಾದ್ರೂ ಆಗ್ಲಿ ಅವನು.
Is a chill guy.
Okay sir, ನಿಂತ್ಕೊಳ್ಳಿ. ಓಕೆ ಸರ್, ನೋಡಿ. ಓಕೆ, ನಿಂತ್ಕೊಳ್ಳಿ.
ಹಂಗೆ ಇರ್ಬೇಕು ಬಿಡ. ಇಲ್ಲಿ ಹೋಗ್ಲೇವಲ್ಲ, ರಾತ್ರಿ ಬಂದಾನಲ್ಲ.
ಅಳ್ಸ್ಬಿಟ್ಲ್ರೋ, ಅಳ್ಸ್ಬಿಟ್ಲು ರಿಷಿನ, ಅಳ್ಸ್ಬಿಟ್ಲು ರಿಷಿನ, ಅಳ್ಸ್ಬಿಟ್ಲು. ಅಕ್ಕ, ಮೇಲೊಂದ್ ರೂಮ್ ಐತ್, ಹೋಗ್ ನೋಡ್ಕೊ ಬಾ. ಕಾಲಿಲ್ಲ. ಅವ್ರ ಅತ್ತೆ. ಊಟದ ಸಮಯ.
ಎಸ್.
ಟಿಫನ್ ಆಗಿ ಫಂಕ್ಷನ್ ಮುಗಿಸಿ having lunch.
S.
As my jewel ನನ್ನ ಮೆಹಂದಿ. ಇವನ್ ಮೂಗು.
ಊಟ ಸೂಪರ್ ಇದೆ.
ಇನ್ನು ಊಟ ಕಾಯ್ತಾ ಇದೀವಿ, ತಟ್ಟೆ ಹಾಕಿದ್ದಾರೆ. ಇವೊಂದು ಮೂರನೇ ರೌಂಡ್.
ಏಳ್ದು ಎರಡನೇ ರೌಂಡ್ ಗೈಸ್.
ಫಸ್ಟ್ ರೌಂಡ್ 4 ಗಂಟೆ ಆಗೈತೆ, ಊಟ ಮಾಡ್ತಾರೆ. ಇವಳ್ದು ಎಷ್ಟನೇ ರೌಂಡ್ ಹೇಳು?
ಆರನೇದು. ಗೆಸ್ಟ್ಗಳು ಬಂದ್ ಬಂದ್ ಜೊತೆಗೆಲ್ಲ ಕುಂತು ಊಟ ಮಾಡಿಬಿಟ್ಟಾರ.
ಎಲ್ಲ ಪಂಕ್ತಿಗೂ ತಿಂದು ಊಟಣ. ಎಲೆ ಹಾಕಿದ್ದಾರೆ. ಈಗ ಏನೇನ್ ಬರುತ್ತೆ ಅಂತ ಐಟಮ್ಸ್ ತೋರಿಸ್ತೀನಿ. ಫಸ್ಟ್ ಐಟಮ್ಗೆ ಕಾಯ್ತಾ ಇದ್ದೀನಿ.
ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಕ್ಕ.
ಫ್ಲೆಕ್ಸ್ ಮಾಡಬೇಡ, ಸ್ವಲ್ಪ
ಗಾಯ್ಸ್, ಹೊಸ ಕಾರ್ನ್ ಹಾಕ್ಬಿಟ್ಟಿದಾರೆ ನಮಗೆ.
ತಿನ್ನು, ಪರವಾಗಿಲ್ಲ.
ಜೈ ಶ್ರೀರಾಮ್.
ಇವನ್ಗಿಷ್ಟ ಕಾರ್ನ್ ತಿಂದ್ರೆ ಟ್ಯಾಪ್ ಓಪನ್ ಆಗುತ್ತೆ. ಅವ್ರೆ ಕಾಳು,
ಕಡಲೆಕಾಳು.
ಅವ್ರೆ ಪೀನತ್ತೇನಾ? ಆಯ್ತಾ, ಅದು ಪೀನಟ್, ಅವರೆಕಾಳು ಅಂತ ಕನ್ಫ್ಯೂಸ್ ಆಗ್ಬೇಡ.
Peanut gravy.
Peanut masala ಇದು peanut.
Guys, here it comes, the king. The king.
ಬ್ಯಾಳಿ.
The king, ಅದು ಕಿಂಗ್.
ಬಿಸಿ ಯಾರು ಪೀನಟ್ ಅನ್ನಕೊಂಡಪ್ಪ ಇವಳು.
Peanut it is.
ಅವ್ರು VRL ಎಲ್ಲ ಹೇಳ್ಕೊಟ್ಬಿಟ್ಟಿದ್ದಾರೆ.
ಪೀನಟ್ ಅದು. ಇಂಗ್ಲೀಷ್ನಾಗ ಏನಂತೆ? ಸ್ವಲ್ಪ.
ಆತ್ ಬಿಡವ.
ಓ, ಇದು ಪನ್ನೀರ್.
ವೆಜ್.
Jio ticket. Sandwich sweet.
ಚಂಪಕ್ಕಲೆ ಚಿತ್ತದು.
Sandwich sweet.
Sandwich.
ಹೋಗಿ ಪಾಯಸ. ಮಮ್ಮಿ ನಾಚ್ಕೋಬೇಡ, ಎಲ್ಲ ತಿನ್ನೋ. ಮಮ್ಮಿ ನಾಚ್ಕೋಬೇಡ, ತಿನ್ನು. Rumali roti, rumali roti. HD, don't be shy. ದಿಕ್ಯಾ ಶೇಂಗಾ ತಿನ್ನು, ಕಡ್ಕೊಂಡು ತಿನ್
ಓನ್ ಶೇಂಗಾ ಬೀಜ ತಿನ್ನಲ್ಲ.
ತಿನ್. ಅವ್ರಿಬ್ರು ಅಲ್ಲಿ ಕೂತಾರೆ. ಅದ್ ಹಾಕಲ್ಲ. ಎದ್ದ. ಮಸಾಲ ಪರಾಟ. ಪೀನಟ್ ಮಸಾಲನ ರೈಸ್ ತರ ಹಾಕ್ಸ್ಕೊಂಡೆ.
ಕಣ್ ಬಿಡ್ಬೇಡ.
ರೈಸ್ ಅನ್ಕೊಂಡನ. ಸ್ವಲ್ಪ ಸಾಕು ಸಾಕು. ಮಜ್ಜಿಗೆ ಮಜ್ಜಿಗೆ ಮಾತ್ರ. ಏನೇ ಮತ್ತೆ ಹೊಸ ತಟ್ಟೆ ಹಾಕ್ಸ್ಕೊಂಡ್ಯಾ?
ಇಳಿದಾಗ್ತಿಲ್ಲ ಮಾವನು ಉರ್ದಾಗ ಕುಂತಾನಲ್ಲ.
ಮತ್ತೆ ಕೂಡ ಮತ್ತೆ ಕುಡ್ತಾಳಂತೂ ಇದೆ ಇಲ್ಲ.
ಏ ಮಖಕ್ಕ ಹೊಡಿತೇನೆ.
ಏನೇನ್ ಐತೆ ಝೈನ್?
ಮಜ್ಜಿಗೆ.
ಮಜ್ಜಿಗೆ ಕುಡ್ದಾ? ಹಾ.
ಮತ್ತೆ ಅನ್ನ ಸಾರು.
ರೋಟಿ ತಿಂದಾ?
ಪರಾಟ ತಿನ್ಲಿಲ್ಲ,
ತಂದು ತಿಂದೀನಿ.
ಪರಾಟ.
ಮಸಾಲ ರೊಟ್ಟಿ ತಿನ್ಲಿಲ್ಲ.
ಹ್ಞೂ ಆಂಟಿ. ಹ್ಞೂ. Bye Zain. Bye.